ಆತ್ಮೀಯರೇ ನಮಸ್ಕಾರಗಳು. ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಹೊತ್ತು ನಾವು ಬಿಜಾಪುರ ಜಿಲ್ಲೆಯಲ್ಲಿರುವ ಅತ್ನಿ ರಸ್ತೆಯ ಕಡೆಗೆ ಹೋಗುವ ಮಾರ್ಗದಲ್ಲಿ ತೊರವಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ದೇವಸ್ಥಾನದ ಐತಿಹಾಸಿಕ ಹಿನ್ನೆಲೆ ಬಗ್ಗೆ ತಿಳಿದುಕೊಳ್ಳೋಣ. ಈ ಗ್ರಾಮವು ಪುರಾತನ ಕಾಲದಲ್ಲಿ ತ್ವರಿತಾಲಯ ನೌಕಲಾಪುರ ಎಂಬ ಹೆಸರಿನಿಂದ ಪ್ರಸಿದ್ಧಿ ಪಡೆದಿತ್ತು. ಈ ಗ್ರಾಮವು ಒಂಬತ್ತು ಲಕ್ಷ ಜನಸಂಖ್ಯೆಯನ್ನು ಹೊಂದಿತ್ತು ಮತ್ತು ಕೆಲವು ಅರಸರ ಕಾಲದಲ್ಲಿ ರಾಜಧಾನಿಯಾಗಿತ್ತು ಎಂದು ಇತಿಹಾಸದಿಂದ ನಮಗೆ ತಿಳಿದು ಬರುತ್ತದೆ. ಹದಿನೈದನೇ ಶತಮಾನದಲ್ಲಿ ಒಬ್ಬ ವ್ಯಾಪಾರಿಯು ಮುತ್ತು ರತ್ನಗಳನ್ನು ಮಾರಲು ಕೊಲ್ಲಾಪುರಕ್ಕೆ ಹೋಗುತ್ತಾನೆ. ಅಲ್ಲಿ ನೆಲೆ ನಿಂತು ನಾಲ್ಕೈದು ದಿನ ವ್ಯಾಪಾರ ಮಾಡಿ ಜಾತ್ರೆಯನ್ನು ಮುಗಿಸಿಕೊಂಡು ಮರಳಿ ತನ್ನ ವಾಸಸ್ಥಳಕ್ಕೆ ಬರಲು ನಿಶ್ಚಯಿಸಿದಾಗ ಉಳಿದ ವಸ್ತುಗಳನ್ನು ತನ್ನ ಕುದುರೆಗಳ ಎತ್ತುಗಳ ಮೇಲೆ ಗಂಟುಗಳನ್ನು ಹಾಕುತ್ತಾನೆ. ಆದರೆ ಅವುಗಳ ತೂಕದಲ್ಲಿ ಏರುಪೇರು ಆದಾಗ ವ್ಯಾಪಾರಿಯು ಅಲ್ಲಿ ತನ್ನ ಹತ್ತಿರ ಬಿದ್ದಿರುವ ಕರಿಕಲ್ಲನ್ನು ಕಡಿಮೆ ತೂಕವಿರುವ ವಸ್ತುಗಳಿರುವ ಗಂಟಿಗೆ ಆ ಕಲ್ಲನ್ನು ಹಾಕುತ್ತಾನೆ. ಆಗ ಅದು ಸರಿ ಆದಾಗ ಅಲ್ಲಿಂದ ವಿಜಯಪುರದ ತೊರವಿ ಗ್ರಾಮಕ್ಕೆ ಬಂದು ವ್ಯಾಪಾರವನ್ನು ಮಾಡುತ್ತಾನೆ. ಎರಡು ಮೂರು ದಿನಗಳ ವ್ಯಾಪಾರವನ್ನು ಮುಗಿಸಿಕೊಂಡು ಮರಳಿ ತನ್ನ ಊರಿಗೆ ಹೋಗಲು ಗಂಟುಗಳನ್ನು ಕಟ್ಟಿಕೊಂಡು ತಯಾರಾಗಿ ಹೋಗುವ ಸಮಯದಲ್ಲಿ ಕೊಲ್ಲಾಪುರದಿಂದ ತಂದಿದ್ದ ಕರಿಕಲ್ಲನ್ನು ಅಲ್ಲೇ ವ್ಯಾಪಾರ ಮಾಡಿದ ಸ್ಥಳದಲ್ಲಿ ಬಿಟ್ಟು ಹೋಗುತ್ತಾನೆ. ಕೆಲವು ದಿನಗಳ ನಂತರ ತೊರವಿ ಗ್ರಾಮದ ಶಿವಪ್ಪ ಬಗಲಿ ಎಂಬ ವ್ಯಕ್ತಿಯ ಕುದುರೆಗಳು ಆಹಾರ ಅರಸಿ ಮೇಯಲು ಹೋಗಿ ಆ ಕರಿಕಲ್ಲಿನ ಮೇಲೆ ಒಂದು ಕುದುರೆ ಕಾಲನ್ನು ಇಡುತ್ತದೆ. ಇಟ್ಟ ತಕ್ಷಣ ಆ ಕುದುರೆಯ ಎರಡು ಕಣ್ಣುಗಳು ಹೋಗುತ್ತವೆ. ಕುದುರೆಯ ಮಾಲೀಕನು ಚಿಂತಾಕ್ರಾಂತನಾಗುತ್ತಾನೆ. ನಂತರ ಅದೇ ರಾತ್ರಿ ಮಾಲೀಕನ ಕನಸಿನಲ್ಲಿ, ನಾನು ಕೊಲ್ಲಾಪುರದ ಮಹಾಲಕ್ಷ್ಮಿ ಇದ್ದೇನೆ, ಜನರ ಸೇವೆಗೆ ಇಲ್ಲಿ ನಾನು ಬಂದಿರುತ್ತೇನೆ, ನಾನು ಯಾವ ಜಾಗದಲ್ಲಿ ಇದ್ದೇನೆ ಅದೇ ಜಾಗದಲ್ಲಿ ಗುಡಿಯನ್ನು ಕಟ್ಟಿಸು, ಆಗ ನಿನ್ನ ಕುದುರೆಯ ಎರಡು ಕಣ್ಣುಗಳು ಬರುತ್ತವೆ ಅಂದಾಗ ಅದನ್ನು ಅವನು ಗ್ರಾಮಸ್ಥರ ಸಹಕಾರದಿಂದ ಹದಿನೈದು ನೂರ ಅರವತ್ತೈದರಲ್ಲಿ ಪೂರೈಸುತ್ತಾನೆ. ಆ ಕುದುರೆಯ ಕಣ್ಣುಗಳು ಬರುತ್ತವೆ. ಆ ಪೂಜಿಸಿದ ದೇವತೆಯೇ ಶ್ರೀ ಲಕ್ಷ್ಮೀದೇವಿ. ಹೀಗೆ ನಾವು ದೇವತೆಯ ಮಹಿಮೆಯನ್ನು ನೋಡಬಹುದು.